ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳುವಂತ ಕೆಲಸ. ಇವತ್ತು ನಮಗೆ ತಕ್ಕ ಮಟ್ಟಿಗೆ ನಮಗೆ ಸಂಪೂರ್ಣ ಮನಸ್ಸಿಗೆ ತೃಪ್ತಿ ಆಗಿಲ್ಲ, ಏನೋ ತಕ್ಕ ಮಟ್ಟಿಗೆ ಏನೋ ಪರವಾಗಿಲ್ಲ, ಒಂದು ಬದಲಾವಣೆ ಆಗಿದೆ ಅಂತೇಳಿ ಇದೆ. ಮತ್ತು ನಿಮ್ಮ ಮಾತುಗಳಲ್ಲೂ ಕೂಡ ನಮಗೆ ಭರವಸೆ ಇದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದು ಬದಲಾಗುತ್ತೆ, ಇದು ಬದಲಾವಣೆಗೆ ಇದೊಂದು ಮೆಟ್ಲು ಅಂತೇಳಿ ನಾವು ಒಂದು ಭಾವಿಸ್ತಿರ್ತೀವಿ. ದಯಮಾಡಿ ಈ ಕೆಲಸನ ನೀವು ಕೂಡ ನಮ್ಮ ತೃಪ್ತಿ ಆಗೋ ರೀತಿಯಾಗಿ ನೀವು ಮಾಡಬೇಕು.
ಚೆನ್ನಗಿರಿ ಅಕ್ರಮ ಮದ್ಯ ಮಾರಾಟವನ್ನು ಚನ್ನಗಿರಿಯ ಅಬಕಾರಿ ಕಚೇರಿ ಮುಂದೆ ನಡೆಯುತ್ತಿರುವ ಹದಿನೇಳನೇ ದಿನದ ಅನಿರ್ದಿಷ್ಟಾವಧಿಯ ಧರಣಿ ಸತ್ಯಾಗ್ರಹವನ್ನು ದಾವಣಗೆರೆ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳ ಮನವಿ ಮೇರೆಗೆ ಬೇಡಿಕೆ ಈಡೇರಿಸುವಂತೆ ತಿಳಿಸಿ ಹದಿನೈದು ದಿನಗಳ ಕಾಲಾವಧಿ ನೀಡಿ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು.
ಸಂಘಟನೆಯ ರಂಗನಾಥ್ ಅವರು, ಚಿತ್ರಲಿಂಗಪ್ಪ ಅವರೇ, ಯಾರಿಗೂ ಹೆಸರು ಹೇಳಿಲ್ಲ ಅಂತ ಅನ್ಯತಾ ಭಾವಿಸ್ಬೇಡಿ, ಎಲ್ಲ ನಮ್ಮವರೇ. ಆ ಬಹಳ ಖೇದಕರ ವಿಚಾರ ಅಂತಂತಂದ್ರೆ, ಆ ದೇವಸ್ಥಾನದ ಅಭಿವೃದ್ಧಿಗೋ ಅಥವಾ ದೇವಸ್ಥಾನಕ್ಕೆ ಇಷ್ಟು ಅಮೌಂಟ್ ಕೊಡ್ತೀವಿ ಅನ್ನೋದು ಇದು ನೈತಿಕ ನೆಲೆಗಟ್ಟಿನ ವಿಚಾರ. ಅದು ಯಾವ ಲೆಕ್ಕ ಅಂತಂದ್ರೆ, ನಾನು ಅಕ್ರಮವಾಗಿ ಅನೈತಿಕವಾಗಿ ಸಂಪಾದನೆ ಮಾಡ್ತೀನಿ, ಅದ್ರದ್ದೊಂದು ಶೇರ್ನ ದೇವ್ರಿಗೆ ಕೊಡ್ತೀನಿ ನಾನು.
ಲಂಚ ಕೊಟ್ಟಂಗೆ ಸರ್.
ಹಾ ದೇವ್ರಿಗೂ ಒಂದು ಶೇರ್ ಕೊಡೋಣ, ಏನಾಗ್ಬೇಕಾಗೈತೆ, ಇಷ್ಟು ಲಾಭ ಬರುತ್ತೆ ಅಂತಂದ್ರೆ ಆ ಅದ್ರ ಕೊಡೋಕ್ಕೇನೋ ಅನ್ನೋ ಲೆಕ್ಕಕ್ಕೆ ಇಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದ್ರೆ, ಒಟ್ಟಾರೆ ಆ ಈ ಕಾಲಘಟ್ಟದ ಒಂದು ಜನತೆಯ ನೈತಿಕ ಮಟ್ಟ ಯಾವ ರೀತಿಯಾಗಿ ಕುಸಿತಾ ಇದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇದು ಕೇವಲ ಇದು ಇದು ಹೊಸ ಹೋರಾಟನೂ ಅಲ್ಲ ಇದು. ನಾವೆಲ್ಲ ಚಿಕ್ಕವರಿದ್ದಾಗಿಂದನೂ ನಮ್ಮ ಪಕ್ಕ ಆಂಧ್ರ ಪ್ರದೇಶದಲ್ಲಿ ಎನ್ ಟಿ ರಾಮರಾವ್ ಫಸ್ಟು ಕ್ರಾಂತಿಕಾರಿಯಾಗಿ ಪಾನ ನಿಷೇಧ ಜಾರಿಗೆ ತಗೊಂಬಂದರು. ಅದನ್ನ ಮಾನದಂಡವಾಗಿ ಇಟ್ಕೊಂಡು ಕರ್ನಾಟಕದಲ್ಲಿಯೂ ಸಹ ಶ್ರೀಯುತ ರಾಮಕೃಷ್ಣ ಹೆಗಡೆ ಅವರು ಸಾರಾಯಿ ನಿಷೇಧನ ಜಾರಿಗೆ ತಂದರು. ಸುಮಾರು ಸಿನಿಮಾಗಳು ಬಂದವೆ, ಸುಮಾರು ಹೋರಾಟಗಳಾಗಿದ್ದಾವೆ ಪಾನ ನಿಷೇಧನ ಬೇಸಿಟ್ಕೊಂಡು ಅದ್ರ ಮುಂದುವರೆದ ಭಾಗ ಇದು. ತಾವುಗಳು ಸಂಪೂರ್ಣ ಪಾನ ನಿಷೇಧಕ್ಕೆ ಇರ್ತಕ್ಕಂಥ ಇತಿಮಿತಿಗಳನ್ನು ಅರ್ತು ಅಟ್ಲೀಸ್ಟ್ ಅಕ್ರಮ ಮದ್ಯ ಮಾರಾಟನ ತಡೆಗಟ್ಟಿ, ಸಿಕ್ಕ ಸಿಕ್ಕತ್ರ ಇದು ಈ ಊರಿಂದ ಒಂದೇ ಸಮಸ್ಯೆ ಅಲ್ಲ, ಈ ತಾಲೂಕದಲ್ಲ, ನನ್ನ ತಿಳುವಳಿಕೆ ಮಟ್ಟಿಗೆ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ನೀವು ಯಾವುದೇ ತಾಲೂಕು ಹೋದ್ರು ನಾವೆಲ್ಲೆಲ್ಲ ಬೇರೆ ಕಡೆ ಕೆಲಸ ಮಾಡಿದ ಹತ್ರನೂ ನಾವು ಭಾಳಷ್ಟು ಆ್ಯಕ್ಟಿವ್ ಆಗೋದು ಯಾವಾಗ ಎಲೆಕ್ಷನ್ ಸಂದರ್ಭದಲ್ಲಿ ನಾವು ಆ್ಯಕ್ಟಿವ್ ಆಗ್ತೀವಿ. ಆ್ಯಕ್ಟಿವ್ ಆದಾಗ ಫಸ್ಟ್ ಕೇಸ್ ಮಾಡೋದೇ ಅದನ್ನ. ಎಲ್ಲಿ ಡಾಬಾಗಳಲ್ಲಿ, ಗೂಡಂಗಡಿಗಳಿಗೆ, ಪೆಟ್ಟಿಗೆ ಅಂಗಡಿಗಳಿಗೆ ಅಥವಾ ಕಿರಾಣಿ ಅಂಗಡಿಗಳಿಗೆ, ಹಳ್ಳಿಗಳಲ್ಲಿ ಇದರಲ್ಲಿ ಅಕ್ರಮವಾಗಿ ಎಲ್ಲಿ ಮಾರಾಟ ಮಾಡ್ತಾರೋ ಅವ್ರ ಮೇಲೆ ಕೇಸ್ ಮಾಡೋ ಮೂಲಕನೇ ನಮ್ಮ ಚುನಾವಣೆ ಇವನ್ನ ಯಾವ್ದನ್ನ ಮಾದರಿ ನೀತಿ ಸಂಹಿತೆನ ಜಾರಿಗೊಳಿಸ್ತಾ ಇದೀವಿ ಅಂತೇಳಿ ಅದು ಅದು ತೋರ್ಸ್ಕೊಳ್ಳೋದು ಆಗುತ್ತೆ. ನಾವು ಬರ್ತಕ್ಕಂಥ ಬೇರೆ ರಾಜ್ಯದಿಂದ ಬರ್ತಕ್ಕಂಥ ಅಬ್ಸರ್ವರ್ಗೆ ಇಷ್ಟು ಕೇಸ್ ಮಾಡಿದೀವಿ ಅಂತೇಳಿ ಲೆಕ್ಕ ಕೊಡೋಕ್ಕೂ ಆಗುತ್ತೆ ಅಂತೇಳಿ ಅಲ್ಲಿಂದ ಪ್ರಾರಂಭ ಮಾಡ್ತೇವೆ. ಒಂದು ಅಂಶ ಸ್ಪಷ್ಟಪಡಿಸ್ತೇನೆ, ನಮ್ಮೆಲ್ಲ ಕಾನೂನುಗಳಿಗಿಂತ ಇಲ್ಲಿ ಸಾಹೇಬ್ರು ಇದ್ದಾರೆ, ಅವರು ಸಾಹೇಬ್ರು ಇದ್ದಾರೆ, ಎಕ್ಸೈಸ್ ಆ್ಯಕ್ಟು ಭಾಳ ಸ್ಟ್ರಾಂಗ್. ಹಿಂಗೆ ಸ್ಟ್ರಾಂಗ್ ಅಂದರೆ ನಮ್ಮ ಉಳಿದ ನಮ್ಮ ನಾವೇನೇ ಚುನಾವಣಾ ಅಧಿಕಾರಿಗಳಾಗಿದ್ದರು ಸಹಿತ ಆ ಸಂದರ್ಭದಲ್ಲಿ ನುಗ್ಗಕ್ಕೆ ಬರಲ್ಲ ಮನೆ ಒಳಗಡೆ. ಆ ಮನೆ ಒಳಗೆ ನುಗ್ಗಕ್ಕೆ ಬರ್ಬೇಕಂದ್ರೆ ಎಕ್ಸೈಸ್ ಅವ್ರು ಇರಲೇಬೇಕು. ಅವ್ರಿಗೆ ಅಧಿಕಾರ ಇದೆ ಎಕ್ಸೈಸ್ ಆ್ಯಕ್ಟಲ್ಲಿ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಪೂರ್ವಾನುಮತಿ ಇರಲಾರ್ದಂಗೆ ನುಗ್ಗಕ್ಕೆ ಅವಕಾಶ ಇರೋದು ಎಕ್ಸೈಸ್ ಆ್ಯಕ್ಟಲ್ಲಿ ಮಾತ್ರ. ಅಲ್ಲಿ ಅಕ್ರಮವಾಗಿ ನಡೀತಾ ಇದೆ ಅಂತಂತಂದ್ರೆ ತಕ್ಷಣನೇ ಹೋಗಿ ಸೀಸ್ ಮಾಡಲಿಕ್ಕೆ ಅವಕಾಶ ಇರೋದು. ನಮಗೆಲ್ಲ ಹೇಳ್ತಾರೆ ನಮ್ಮ ಡಿ ಸಿಗಳು ಅಥವಾ ಬಂದಂಥ ಅಬ್ಸರ್ವರ್, ಎಲೆಕ್ಷನ್ ಅಬ್ಸರ್ವರ್, ನಮ್ಮ ಟ್ರೈನಿಂಗಲ್ಲಿ ಅದನ್ನೇ ಹೇಳ್ಕೊಡೋದು. ನೀವು ನೇರವಾಗಿ ಹೋದರೆ ಕೇಸ್ ಬಿದ್ದೋಗುತ್ತೆ, ಅದು ನೀವು ಎಕ್ಸೈಸ್ ಅವ್ರನ್ನ ಜೊತೆಗೆ ಇಟ್ಕೊಂಡೇ ಹೋಗ್ಬೇಕು ಅಂತೇಳಿ ಅವ್ರು ಈಗ ಹೇಳಿದ್ರು ಸಾಹೇಬ್ರು ಹೇಳ್ತಾ ಸಿಬ್ಬಂದಿ ಕೊರತೆ ಅಂತೇಳಿ. ಖಂಡಿತವಾಗಿ ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದು ತಂಡಗಳ ರೂಪದಲ್ಲಿ ರಚಿಸಿ ಎಲ್ಲಿ ಅವ್ಯಾಯುತವಾಗಿ ಏನು ಅನ್ ಅನ್ಕಂಟ್ರೋಲ್ಡ್ ಅಂತ ಏನು ಹೇಳ್ತೀವಿ ನಾವು, ಅನಿಯಂತ್ರಿತವಾಗಿ ಎಲ್ಲಿ ಮಾರಾಟ ಆಗ್ತಿದೆ ಅಲ್ಲಿ ತಕ್ಷಣನೇ ಜಾರಿಗೊಳಿಸ್ತಕ್ಕಂಥದ್ದು. ಮತ್ತು ಎಲ್ಲೆಲ್ಲಿ ಈಗ ಹೇಳಿದಿರಿ ನೀವು ಸುಮಾರು ಅವರು ಸಾಹೇಬ್ರು ಹೇಳಿದರು ಮತ್ತು ತಾವುಗಳೆಲ್ಲ ಗಮನಕ್ಕೆ ತಗೊಂಬಂದಿದ್ದೀರಿ. ವಿಶೇಷವಾಗಿ ದೇವಸ್ಥಾನಗಳ ಹೆಸರಲ್ಲಿ ಎಲ್ಲಿ ಹರಾಜಾಗ್ತಿದೆ, ಖಂಡಿತವಾಗಿಯೂ ತಮ್ಮ ಬೇಡಿಕೆಯಂತೆ ನಾವು ನಮ್ಮ ತಹಶೀಲ್ದಾರ್ ಮುಖಾಂತರ ಎಲ್ಲೆಲ್ಲಿ ಈ ರೀತಿ ಅನೈತಿಕವಾಗಿ ದೇವರ ಹೆಸರಲ್ಲಿನೂ ಸಹಿತ ಮಾರಾಟಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ಸಿವಿಯರ್ ಆಕ್ಷನ್ ತಗೊಳಕ್ಕೆ ಖಂಡಿತವಾಗಿಯೂ ನಾವು ಈ ನಮ್ಮ ಮಂತ್ಲಿ ಏನು ಕಂದಾಯ ಅಧಿಕಾರಿಗಳ ಸಭೆ ಇರುತ್ತೆ ಅದನ್ನ ಅವರನ್ನ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಸಹ ಜಿಲ್ಲೆಯ ಎಲ್ಲ ಅಧಿಕಾರಿಗಳನ್ನ ಕರೆಸ್ಕೊಂಡು ಇದಕ್ಕೂ ಸಹ ಒಂದು ಇತಿಶ್ರೀ ಆಡ್ತಕ್ಕಂಥದ್ದು ಮತ್ತೆ ನಿಯಂತ್ರಣ ಮಾಡ್ತಕ್ಕಂಥ ಕಾನೂನುಬದ್ಧವಾಗಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಖಂಡಿತವಾಗಿಯೂ ನಾವು ಮಾಡ್ತೇವೆ. ತಮ್ಮೆಲ್ಲರೂ ಖಂಡಿತವಾಗಿಯೂ ಕಳೆದ ದಶಕದಲ್ಲಿ ಯಥೇಚ್ಛವಾಗಿ ಏನು ಮಾರಾಟ ಆಗ್ತಿದೆ ಎಲ್ಲದೂ ಅಷ್ಟೇ, ಎಲ್ಲವೂ ಹಗ್ಗ ಆಗಿ ಹೋಗಿ ಏನಂತಂದ್ರೆ ಕೈ ಬೆರಳಲ್ಲೇ ನಮಗೆ ನೆಟ್ ಇರೋದ್ರಿಂದ ಎಲ್ಲ ಮಾಹಿತಿ ಸಿಗುತ್ತೆ, ಕೈಗೆಟುಕೋ ದೂರದಾಗೆ ಮದ್ಯನೂ ಸಿಗುತ್ತೆ.
Nine double six three two.
ಆಟೋಮೆಟಿಕ್ ಆಗಿ ಅಪರಾಧಿಕ ಚಟುವಟಿಕೆಗಳು ಹೆಚ್ಚಾಗುತ್ತೆ, ಅನೈತಿಕ ಚಟುವಟಿಕೆಗಳು ಹೆಚ್ಚಾಗುತ್ತೆ. ಇದಕ್ಕೆಲ್ಲ ಒಂದಕ್ಕೊಂದು ಎಲ್ಲ ಇಂಟರ್ಲಿಂಕ್ ಇರೋದ್ರಿಂದ ಇದು ಕೇವಲ ಅಧಿಕಾರಿಗಳು ಮತ್ತೆ ಇವರಿಂದ ಮಾತ್ರ ನಿಯಂತ್ರಣ ಅಸಾಧ್ಯ.
Hello,
ಇದಕ್ಕೆಲ್ಲ ಇವತ್ತೇನು ಹೋರಾಟ ಪ್ರಾರಂಭ ಆಗಿದೆ, ಇದು ಇನ್ನೂ ಇದಿನ್ನೂ ಈ ಕಿಚ್ಚು ಹೆಚ್ಚುತ್ತಾ ಹೋಗ್ಬೇಕಿದು.
ಬರಲ್ಲ, ಬರೋಕ್ಕಾಗಲ್ಲ, ಹೊರಡು. ಇಲ್ಲೇ ಪ್ರೊಟೆಸ್ಟ್ ಹತ್ರ ಇದ್ದೀನಿ.
ಆ ಒಂದು ಒಂದು ಸಮಗ್ರ ಹೋರಾಟ ರೂಪುಗೊಂಡಿದ್ದೇ ಆದ್ರೆ ಖಂಡಿತವಾಗಿಯೂ ಸಹ ಇವುಗಳಿಗೆಲ್ಲ ಇತಿಶ್ರೀ ಆಡ್ಲಿಕ್ಕೆ ಸಾಧ್ಯತೆ ಇರುತ್ತೆ.
ಹ್ಞೂ.
ಆದಾಗ್ಯೂ ಸಹಿತ ನಾವು ಖಂಡಿತವಾಗಿ ಕೈ ಚೆಲ್ತಾ ಇಲ್ಲ. ನಿಗದಿತ ಒಂದು ಒಂದು ಕಾಲಮಿತಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳವ್ರ ಜೊತೆಗೆ ಚರ್ಚೆ ಮಾಡಿ, ಆ ಕಾಲಮಿತಿ ಅಂದ್ರೆ ನಾವೇನು ಮೂರು ತಿಂಗಳು ಎಲ್ಲ ಬೇಡ, ಒಂದು ಹದಿನೈದು ದಿವಸ ಈ ರೀತಿ ಒಂದು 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 ಟೈಮ್ ಬಾಂಡ್ ಫಿಕ್ಸ್ ಮಾಡ್ಕೊಂಡು ಏನು ಮಾಡ್ತೀವಿ ಮೀಟಿಂಗ್ ಮಾಡಿ ಖಂಡಿತವಾಗಿಯೂ ಇದಕ್ಕೆ ಒಂದು ಕಾನೂನಿನ ಮಿತಿಯೊಳಗಡೆನೆ ಯಾವ ರೀತಿಯಾಗಿ ನಿಗ್ರಹ ಮಾಡ್ಬೋದು ಆ ರೀತಿ ನಿಗ್ರಹಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿನೇ ಒಂದು ಆಶ್ವಾಸನೆ ಅಂದ್ರೆ ನಾವು ರಾಜಕಾರಣಿಗಳೇ ಆಗ್ಬಿಡ್ತೀವಿ, ಆಶ್ವಾಸನೆ ಅಲ್ಲ, ನಿಜವಾಗ್ಲೂ ಈ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳು ವಿರಾಮ.
ಇತ್ತು, ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳುವಂಥ ಕೆಲಸ ನಾವು ಮಾಡ್ತೇವೆ. ಅದು ಹೋರಾಟ ನಮ್ಮ ಹೌದು, ಹೋರಾಟ ನಮ್ಮ ತೀವ್ರ ರೂಪವನ್ನು ಪಡ್ಕೊಳ್ಳುತ್ತೆ.
ಅಮ ಅಮ- ಅಮರಣ ಅಂತ.
ಎಲ್ಲ ಸಂಘಟನೆಗಳ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ನಾವು ಕಠಿಣವಾದಂಥ ನಾವು ಕೂಡ ಒಂದು ಹೋರಾಟ ಅಂತ ನಾವು ಎಳಿಬೇಕಾಗ್ತದೆ.
ಈಗ ಹದಿನೇಳು ದಿನ ಹೋರಾಟ ಮಾಡಿದಾರಲ್ಲ, ಏನ್ ಅನಿಸ್ತು ಅಂತೇಳಿ?
ಹದಿನೇಳು ಹದಿನೇಳು ದಿನಗಳ ಕಾಲ
ಹೋರಾಟ ಮಾಡಿದಾರಲ್ಲ, ಯಾವ ಯಾವ ರೀತಿ ಒಂಥರ ಇದಾಗಿದೆ ಅಂತೇಳಿ.
ಈಗ ಹದಿನೇಳು ದಿನಗಳ ಕಾಲ ನಮ್ಮ ವೈಯಕ್ತಿಕ ಜೀವನವನ್ನು ಬದಿಗಿಟ್ಟು, ನಮ್ಮ ಹೆಂಡತಿ ಮಕ್ಕಳನ್ನು ನಾವು ಬಿಟ್ಟು, ಈ ಕಡೆ ನಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ದಿನಂಪ್ರತಿ ಸರ್ ಬರೀ ಹದಿನ ಅನಿರ್ದಿಷ್ಟ ಅವಧಿ ಅಂತ ಹೇಳಿದ್ರೆ ನಾವು ಡೇ ಮಾತ್ರ ಅಲ್ಲ, ಅನಿರ್ದಿಷ್ಟ ಅವಧಿ ಮತ್ತು ಅಹೋರಾತ್ರಿ, ರಾತ್ರಿ ಹಗಲು ಎರಡೂ ಸಮಯದಲ್ಲೂ ಕೂಡ ನಾವಿಲ್ಲಿ ಮಲ್ಕೊಂಡು ನಾವಿಲ್ಲಿ ಪ್ರತಿಭಟನೆಯನ್ನು ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಯಾರಲ್ಲೂ ಕೂಡ ವೈಯಕ್ತಿಕ ಸ್ವಾರ್ಥ ಆಗಿರ್ಬೋದು, ದುರುದ್ದೇಶ ಆಗಲಿ ಇಲ್ಲ, ಎಲ್ಲರೂ ಕೂಡ ಒಂದು ಸಾಮಾಜಿಕ ಕಾಳಜಿ ಮತ್ತು ಸಾಮಾಜಿಕ ಬದ್ಧತೆ ಇಟ್ಕೊಂಡು ಬಂದಿದ್ದಂಥವ್ರು. ಇವತ್ತು ನಮಗೆ ತಕ್ಕ ಮಟ್ಟಿಗೆ ನಮಗೆ ಸಂಪೂರ್ಣ ಮನಸ್ಸಿಗೆ ತೃಪ್ತಿ ಆಗಿಲ್ಲ, ಏನೋ ತಕ್ಕ ಮಟ್ಟಿಗೆ ಏನೋ ಪರವಾಗಿಲ್ಲ, ಒಂದು ಬದಲಾವಣೆ ಆಗಿದೆ ಅಂತೇಳಿ ಇದೆ. ಮತ್ತು ನಿಮ್ಮ ಮಾತುಗಳಲ್ಲೂ ಕೂಡ ನಮಗೆ ಭರವಸೆ ಇದೆ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದು ಬದಲಾಗುತ್ತೆ, ಇದು ಬದಲಾವಣೆಗೆ ಇದೊಂದು ಮೆಟ್ಲು ಅಂತೇಳಿ ನಾವು ಭಾವಿಸ್ತಿರ್ತೀವಿ. ದಯಮಾಡಿ ಈ ಕೆಲಸನ ನೀವು ಕೂಡ ನಮ್ಮ ತೃಪ್ತಿ ಆಗೋ ರೀತಿಯಾಗಿ ನೀವು ಮಾಡ್ರಿ.
ಅಮ್ಮನಗುಡದಲ್ಲಿ ಮುಕ್ತವಾಗಿ ಮದ್ಯ ಮಾರಾಟ ಮಾಡ್ತಾರ, ಅದ್ರ ಬಗ್ಗೆ ಏನು ಹೇಳಿ?
ಇಲ್ಲ, ಅದು ಬೆಳಿಗ್ಗೆ ಮಾತಾಡಿ ಮಾತಾಡಿ ಕ್ರಮ ಕೈಗೊಂಡು ಮಾತಾಡಿ ಮಾತಾಡಿ
ಬೆಳಗ್ಗೆ ಎ ಡಿ ಸಿ ಸಾಹೇಬ್ರ ಹತ್ರ ಮಾತಾಡಿ.
ಮಾತಾಡಿದರೆ ಸೊ ಇನ್ನು ಎರಡು ಅಂಗಡಿ ಅದಕ್ಕೆ ಕಂಪ್ಲೀಟ್ ಒಂದು ಎಂಟು ಹತ್ತು ಅಂಗಡಿಯಲ್ಲಿ ನಡೀತಾ ಇತ್ತು. ಬಟ್ ಈಗ ಎಲ್ಲ ನಿಲ್ತಿದೆ, ಒಂದು ಎರಡು ಅಂಗಡಿಯಲ್ಲಿ ಏನೋ ಮಾರ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಇದೆ. ಅದು ನಾವು ಹೇಳಿದ್ದೀವಿ ಅಬಕಾರಿ ಅಧಿಕಾರಿಗಳಿಗೆ.
ಜೋಳದಾಳ ಅಂಗಡಿಯಿಂದ ಹೋಗುತ್ತೆ ಅಂತೆ, ಅದನ್ನೆಲ್ಲ ಇದು ಮಾಡಿ.
ಓಕೆ, ಖಂಡಿತ ಸರ್. ಹಾಗೆ ಸತೀಶ್ ಅಣ್ಣ, ಇನ್ನೊಂದು, ಈಗ ಇವತ್ತಿಗೆ ಹದಿನೇಳನೇ ದಿನ ಹೋರಾಟ. ಮೊದಲನೇ ದಿನದಿಂದ ಇಲ್ಲಿವರೆಗೂ ಕೂಡ ನಮ್ಮ ಹೋರಾಟದಲ್ಲಿ ಭಾಗವಹಿಸಿ ನಮಗೆ ಬೆಂಬಲ ನೀಡಿ ನಮಗೆ ಶಕ್ತಿ ತುಂಬಿರ್ತಕ್ಕಂಥ ಹಲವಾರು ಸಂಘಟನೆಗಳಿದಾವೆ. ಅದರಲ್ಲಿ ದಲಿತ ಸಂಘರ್ಷ ಸಮಿತಿ, ಕೃಷ್ಣಪ್ಪ ಅವ್ರು ಸ್ಥಾಪಿಸಿದ ದಲಿತ ಸಂಘರ್ಷ ಸಮಿತಿ ಮುಖ್ಯವಾಗಿ ಮೊದಲನೇ ದಿನದಿಂದ ಇಲ್ಲಿವರೆಗೂ ಕೂಡ ಸದಾ ನಮ್ಮ ಕ ನಮ್ಮ ಜೊತೆಯಲ್ಲಿದ್ದು ನಮಗೆ ಶಕ್ತಿಯನ್ನು ತುಂಬ್ಕೊಂಡು ಬಂದಿರತಕ್ಕಂಥವ್ರು. ಹಾಗಾಗಿ ಎಲ್ಲ ಸ ಮುಖಂಡರಿಗೂ, ಎಲ್ಲ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ಈಗೇನು ನಮಗೆ ಸಹಕಾರವನ್ನು ನೀಡಿ ಬೆಂಬಲ ನೀಡಿದರೆ ಎಲ್ಲ ಸಂಘಟನೆಗಳಿಗೂ ಕೂಡ, ಎಲ್ಲ ಹೋರಾಟಗಾರರಿಗೂ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ವಿಶೇಷವಾಗಿ ಮೇಡಮ್ ಅವರಿಗೆ.
ಹೌದು.